ದುಡ್ಡು ಮಾಡೋದು ಹೇಗೆ? ಇಲ್ಲಿದೆ ನೋಡಿ ಈ ಸಿಂಪಲ್ ಟ್ರಿಕ್ಸ್. ನಾನು ಹೇಳೋ ಟ್ರಿಕ್ಸ್ನ ನೀವು ಫಾಲೋ ಮಾಡಿದ್ರೆ ಸಾಕು. ಹಣ ಮಾಡಬೇಕು ಅಂದರೆ ಯಾರಿಗೆ ತಾನೇ ಇಷ್ಟ ಇರಲ್ಲ ಹೇಳಿ? ಆದರೆ ಹಣ ಮಾಡೋ ದಾರಿ ಎಲ್ರಿಗೂ ಗೊತ್ತಿರಲ್ಲ. ಇಲ್ಲಿದೆ ಕೆಲವು ಟ್ರಿಕ್ಸ್. ಈ ಟ್ರಿಕ್ಸ್ನ ನೀವು ಫಾಲೋ ಮಾಡಿದ್ರೆ ನಿಮ್ಮ ಜೀವನನ ನೆಮ್ಮದಿಯಿಂದ ಕಳೆಯೋಷ್ಟು ಹಣ ನಿಮ್ಮ ಹತ್ರ ಇರುತ್ತೆ. ಅದ್ಯಾವುದು ಅಂತ ನಾನು ಹೇಳೋ ಟ್ರಿಕ್ಸ್ನ ಫಾಲೋ ಮಾಡಿ. ದುಡ್ಡು ಯಾರಿಗೆ ತಾನೇ ಬೇಡ ಹೇಳಿ? ಅದರಲ್ಲೂ ಈ ದುಡ್ಡು ಮಾಡೋದು ಹೇಗೆ ಅಂತ ಅನೇಕರಿಗೆ ನಿಗೂಢವಾದ ರಹಸ್ಯ ಆಗಿರುತ್ತೆ. ಇನ್ನು ಕೆಲವರಿಗೆ ಅದೊಂದು ಟ್ರಿಕ್ಸ್ ಅಷ್ಟೆ. ನಿಮಗೂ ಹಣ ಮಾಡೋದು ಕಷ್ಟದ ಕೆಲಸ ಅನ್ನಿಸ್ಬಹುದು. ಆದರೂ ಈ ಸಂಕಷ್ಟದ ಸಮಯದಲ್ಲಿ ಹಣ ಉಳಿಸೋದೇ ದೊಡ್ಡ ಸವಾಲಾಗಿರುತ್ತೆ. ಹೀಗಿರುವಾಗ ಹಣ ಮಾಡೋದು ಹೇಗೆ ಅನ್ನೋ ಪ್ರಶ್ನೆ ಕೂಡ ಕಾಡೋದು ಸಹಜ. ಹಾಗಾದರೆ ಈ ಟ್ರಿಕ್ಸ್ನ ಯೂಸ್ ಮಾಡಿ ಎಷ್ಟು ಹಣ ಮಾಡಬೇಕು ಅನ್ನೋದು ಕೂಡ ಪರ್ಸ್ನಲ್ ವಿಷಯ ಆಗಿರುತ್ತೆ. ಆದರೂ ಅವರವರ ಅವಶ್ಯಕತೆ, ಜೀವನ ಶೈಲಿ, ಬಯಕೆಗಳಿಗೆ ಅನುಗುಣವಾಗಿ ಹಣದ ಮೊತ್ತ ಬದಲಾಗ್ತಾ ಇರತ್ತೆ. ಸಾಮಾನ್ಯವಾಗಿ ಎಲ್ರಿಗೂ ಅನ್ವಯಿಸುವಂತ ಹೇಳೋದಾದ್ರೆ, ನಿತ್ಯದ ಅವಶ್ಯಕತೆಗಳು ಅಂದರೆ ದಿನನಿತ್ಯ ಅವಶ್ಯಕತೆಗಳೇನೇನಿರುತ್ತೋ ಅದನ್ನು ಪೂರೈಸೋ ಜೊತೆ ಸಾಲ ಇರದೆ ಇರುವಂಥ ವೃದ್ಧಾಪ್ಯನ ನೀವು ನೆಮ್ಮದಿಯಿಂದ ಕಳೆಯೋಷ್ಟು ಹಣ ಇದ್ದರೆ ಸಾಕು. ಆದರೆ ಈ ಹಣ ಸಂಪಾದನೆ ಮಾಡೋದು ಹೇಗೆ? ಸೊ ನಾನು ಹೇಳುವಂಥ ಈ ಟಿಪ್ಸ್ ನಿಮಗೆ ತುಂಬ ಉಪಯೋಗ ಆಗುತ್ತೆ. ಕೊನೆವರೆಗೂ ವಿಡಿಯೋನ ನೋಡಿ. ಹಣವನ್ನು ಎಚ್ಚರದಿಂದ ಬಳಸಿ. ಕೆಲವರಿಗೆ ಲಕ್ಷಗಟ್ಟಲೆ ಸಂಬಳ ಬಂದ್ರೂ ತಿಂಗಳ ಕೊನೆಯಲ್ಲಿ ಅವ್ರ ಹತ್ರ ಪುಡಿಗಾಸು ಉಳಿಯೋದಿಲ್ಲ. ಅದೇ ಕೆಲವರಿಗೆ ಕಡಿಮೆ ವೇತನ ಇದ್ರೂ ಎಲ್ಲ ಜವಾಬ್ದಾರಿಗಳನ್ನ ಅಚ್ಚುಕಟ್ಟಾಗಿ ನಿಭಾಯಿಸ್ತಾರೆ. ತಿಂಗಳು ಒಂದಿಷ್ಟು ಹಣ ಉಳಿತಾಯ ಮಾಡ್ತಾರೆ. ಇದಕ್ಕೆ ಹೇಳೋದು, ವ್ಯಕ್ತಿ ಎಷ್ಟು ದುಡಿತಾನೆ ಅನ್ನೋದು ಮುಖ್ಯ ಆಗಲ್ಲ, ಅವನು ಎಷ್ಟು ಉಳಿತಾಯ ಮಾಡ್ತಾನೆ ಅನ್ನೋದು ಮುಖ್ಯ ಆಗತ್ತೆ. ಹೀಗಾಗಿ ನಿಮ್ಮ ಆದಾಯ ಎಷ್ಟೇ ಇರಲಿ, ಖರ್ಚು ಮಾಡುವಾಗ ಪ್ರತಿ ಪೈಸಾನು ಲೆಕ್ಕ ಇಡಿ. ಹೀಗೆ ಮಾಡೋದ್ರಿಂದ ಹಣ ಎಲ್ಲೆಲ್ಲಿ ಖರ್ಚಾಯ್ತು, ಹೇಗೆ ಖರ್ಚಾಯ್ತು ಅಂತ ಲೆಕ್ಕ ಸಿಗುತ್ತೆ. ಜೊತೆಗೆ ಅನಗತ್ಯವಾಗಿ ಖರ್ಚು ಎಲ್ಲೆಲ್ಲಿ ಆಗ್ತಾ ಇದೆ, ಹೇಗೆ ಅದು ತಪ್ಪಿಸೋದು ಹೇಗೆ ಅನ್ನೋದನ್ನ ನೀವು ಪ್ಲ್ಯಾನ್ ಮಾಡಿ ಪ್ಲ್ಯಾನ್ ಮಾಡಬಹುದು. ಇದರಿಂದ ಪ್ರತಿ ತಿಂಗಳು ಕೂಡ ನೀವು ಉಳಿತಾಯ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಅಷ್ಟೇ ಅಲ್ಲದೆ ಭವಿಷ್ಯದಲ್ಲಿ ಆರ್ಥಿಕ ಸವಾಲುಗಳನ್ನು ಕೂಡ ಧೈರ್ಯದಿಂದ ನೀವು ಎದುರಿಸ್ಬೋದು. ಸೊ ಪ್ರತಿ ತಿಂಗಳು ನೀವು ಉಳಿತಾಯ ಮಾಡೋದನ್ನ ಕಲಿಬೇಕು. ಖರ್ಚು ಆದಾಯವನ್ನ ಮೀರದೇ ಇರಲಿ. ಕೈಯಲ್ಲಿ ನಾಲ್ಕು ಕಾಸಿದೆ ಅಂತ ಅಂದಾಗ ಕೆಲವರು ಐಷಾರಾಮಿ ಜೀವನ ಶೈಲಿಗೆ ಹಾತೊರಿತಾರೆ. ಹಿಂದೆ ಮುಂದೆ ಯೋಚನೆ ಮಾಡದೆ ಇರೋ ಹಣನೆಲ್ಲ ಅನಗತ್ಯವಾಗಿ ಅನಗತ್ಯ ವಿಷಯಗಳಿಗೆ ಖರ್ಚು ಮಾಡ್ತಾ ಇರ್ತಾರೆ. ಆದರೆ ಮುಂದೆ ಅನಿರೀಕ್ಷಿತ ಘಟನೆ ಎದುರಾದಾಗ ಕೈಯಲ್ಲಿ ಕಾಸಿಲ್ಲದೆ ತೊಂದರೆ ಅನುಭವಿಸ್ತಾರೆ.
ಆದಾಯ ಚೆನ್ನಾಗಿದೆ ಅಂತ ಲೆಕ್ಕವಿಡದೆ ಖರ್ಚು ಮಾಡಿದ್ರೆ ಆಪತ್ತು ಗ್ಯಾರಂಟಿ. ಆದಾಯ ಮೀರಿದ ಖರ್ಚು ಹಾಗೂ ನಿಮ್ಮ ಹಣನ ಹೆಚ್ಚುಗೊಳಿಸದ ಹೂಡಿಕೆ ಎರಡು ಭವಿಷ್ಯದಲ್ಲಿ ನಿಮ್ಮನ್ನ ಆರ್ಥಿಕ ಮುಗ್ಗಟ್ಟಿಗೆ ಸಿಲುಕಿಸುತ್ತೆ ಅನ್ನೋ ಸರಳ ಹಣಕಾಸಿನ ನಿಯಮನ ಸದಾ ನೆನಪಲ್ಲಿಟ್ಕೊಳ್ಳಿ. ಸಾಲ ಬೆಳೆಯಲು ಬಿಡಬೇಡಿ, ಬೇಗ ತೀರಿಸಿ. ಸಾಲ ಮಾಡಿ ಆದ್ರೂ ತುಪ್ಪ ತಿನ್ನು ಅನ್ನೋ ಮಾತೇ ಇದೆ. ಹಾಗಂತ ಸಾಲ ಮಾಡಿ ತೀರಿಸೋದನ್ನ ಮರೆತು ಅನಗತ್ಯ ವಿಷಯಗಳಿಗೆ ಹಣ ಖರ್ಚು ಮಾಡಿದ್ರೆ ಮುಂದೆ ಅದೇ ನಿಮಗೆ ಸಾಲದ ಸೂಲ ಆಗಬಹುದು. ನಿಮ್ಮ ಸಂಪತ್ತನ್ನ ನುಂಗಿ ನೀರು ಕುಡಿಯುತ್ತೆ. ಸಾಲವನ್ನ ತೀರಿಸಲು ಹೆಚ್ಚು ಸಮಯ ತಗೊಂಡಷ್ಟು ಅದು ಬೆಳೀತಾ ಹೋಗುತ್ತೆ. ಬಡ್ಡಿ ಸೇರಿ ಸಾಲದ ಮೊತ್ತ ಹೆಚ್ಚಾಗುತ್ತೆ. ಹೀಗಾಗಿ ಸಾಲ ತೀರಿಸೋದು ನಿಧಾನ ಮಾಡಿದಷ್ಟು ಆರ್ಥಿಕ ಹೊರೆ ಹೆಚ್ಚಾಗತ್ತೆ. ಅದಕ್ಕಾಗಿ ಸಾಲ ಬೆಳೆಯಲು ಬಿಡಬೇಡಿ, ಅದನ್ನ ಬೇಗ ತೀರಿಸೋದನ್ನ ಕಲೀರಿ ಅಥವಾ ಸಾಲನೇ ಮಾಡಬೇಡಿ. ನಿಯಮಿತವಾಗಿ ಉಳಿತಾಯ ಮಾಡಿ. ಪ್ರತಿ ತಿಂಗಳು ನೀವು ಗಳಿಸಿರೋಂಥ ಸ್ಯಾಲ್ರಿನಲ್ಲಿ ನಿಯಮಿತವಾಗಿ ಇಂತಿಷ್ಟು ಅನ್ನೋಷ್ಟು ಹಣನ ಉಳಿತಾಯ ಮಾಡಿ. ಅದು ಹತ್ತು ರೂಪಾಯಿ ಆಗಿರ್ಬೋದು, ಇಪ್ಪತ್ತಾಗಿರ್ಬೋದು, ನೂರಾಗಿರ್ಬೋದು, ಅದು ಎಷ್ಟೇ ಆಗಿದ್ರೂ ಅದು ನಿಮ್ಮ ಒಂದು ಉಳಿತಾಯಕ್ಕೆ ಸೇರುತ್ತೆ. ಅದಕ್ಕೋಸ್ಕರ ನೀವು ಉಳಿತಾಯನ ಮಾಡೋದು ಬೆಸ್ಟ್. ಒಂದೇ ನಿರ್ದಿಷ್ಟ ಸಮಯದಲ್ಲಿ ಹೆಚ್ಚಿನ ಖರ್ಚು ಮಾಡೋದ್ರ ಕುರಿತು ಎಚ್ಚರ ಇರಲಿ. ನೀವು ಯಾವುದಾದ್ರೊಂದು ನಿರ್ದಿಷ್ಟ ಸಮಯದಲ್ಲಿ ಬರ್ಡೇ ಅಥವಾ ಮದುವೆ, ರಿಸೆಪ್ಷನ್ ಅಥವಾ ಯಾವುದಾದ್ರೂ ಒಂದು ಫಂಕ್ಷನ್, ವಿದೇಶ ಪ್ರಯಾಸ, ಹೀಗೆ ನಾನಾ ರೀತಿಯಲ್ಲಿ ನೀವು ಗಳಿಸಿದ ಹಣನ, ಹೆಚ್ಚಿನ ಹಣನ ಒಂದು ನಿರ್ದಿಷ್ಟ ಕಾರಣಕ್ಕೆ ಅಥವಾ ಸಮಯಕ್ಕೆ ಖರ್ಚು ಮಾಡೋದನ್ನು ತಪ್ಪಿಸಿ. ಯಾಕಂದರೆ ಅದು ದೊಡ್ಡ ಮೊತ್ತವನ್ನು ಉಳಿತಾಯ ಮಾಡಲು ಸಾಕಷ್ಟು ವರ್ಷಗಳೇ ಆಗಬಹುದು. ಖರ್ಚು ಹೆಚ್ಚಾಗುವಂಥ ಬಿಲ್ಗಳನ್ನು ತಗ್ಗಿಸಿ. ಮನೆಯ ವಿದ್ಯುತ್ ಬಿಲ್, ವೀಕೆಂಡ್ನಲ್ಲಿ ಹೆಚ್ಚಿನ ಖರ್ಚು ಸೇರಿದಂತೆ ಹೆಚ್ಚು ತಗುಲುವ ಬಿಲ್ಗಳ ಬಗ್ಗೆ ಎಚ್ಚರ ಇರಲಿ. ಅನಗತ್ಯವಾಗಿ ಯಾವುದೇ ಶಕ್ತಿನೂ ವ್ಯಯ ಮಾಡದಿರಿ. ದುಬಾರಿ ಸಬ್ಸ್ಕ್ರಿಪ್ಷನ್ಸ್ ಅಥವಾ ಔಟಿಂಗ್ ಹೋಗೋದು, ಹೊರಗಡೆ ವೀಕೆಂಡ್ ಸುತ್ತಾಡೋದು ಅದನ್ನು ಸ್ವಲ್ಪ ಕಡಿಮೆ ಮಾಡಿ. ನಿಮ್ಮ ಅಗತ್ಯಕ್ಕೆ ತಕ್ಕಂತೆ ಅನುಗುಣವಾಗಿ ಚೊಕ್ಕ ಬಡ್ಜೆಟನ್ನು ರೂಪಿಸ್ಕೊಂಡ್ರೆ ಅನಗತ್ಯ ಖರ್ಚುಗಳಿಗೆ ಬ್ರೇಕ್ ಹಾಕೋದರ ಜೊತೆಗೆ ನಿಮ್ಮ ತಿಂಗಳ ಉಳಿತಾಯ ಕೂಡ ಹೆಚ್ಚು ಮಾಡ್ಕೊಳ್ಬೋದು.